ನಟ. ಮಾನವೀಯತೆ ಮರೆತು ದುಷ್ಟತೆಯಲ್ಲಿ ಮೆರೆದ ಮನುಷ್ಯ ನಿಜ ಜೀವನದಲ್ಲಿ ಸಜ್ಜನನಾದಂತೆ ನಟಿಸಿ ಎಲ್ಲರನ್ನೂ ನಂಬಿಸಿದರೂ ಸತ್ಯತೆ ಗುರುತಿಸಿ ಸಾಕ್ಷಿಯ ಕಣ್ಣು ಭಗವಂತ ಇಡುವ ಕಥೆ ನಟ. ಕೇಳಿ ಆನಂದಿಸಿರಿ.
ಕಿರುಕಥೆ ನಟ, ರಚನೆ ಸುಮಧ್ವ, ಧ್ವನಿ ಮಂಜುಳಾ. ನೆರೆದ ಜನರ ನಡುವೆ ನಿಂತ ಆ ಪ್ರಖ್ಯಾತ ವ್ಯಕ್ತಿಯನ್ನು ಎಲ್ಲರೂ ತದೇಕ ದೃಷ್ಟಿಯಿಂದ ನೋಡುತ್ತಿದ್ರು. ಇನ್ನೊಬ್ಬ ಪ್ರಖ್ಯಾತ ಕಲಾವಿದರು ಮೃತ್ಯುವಶರಾಗಿದ್ರು. ಯಾರ ಕರುಳೂ ಕರಗುವಂತೆ ಸಂತಾಪ ಸೂಚನಾ ಭಾಷಣ ಮಾಡ್ತಾ ಇದ್ರು ಆ ಪ್ರಖ್ಯಾತ ವ್ಯಕ್ತಿ. ಅಲ್ಲಿ ಎರಡು ಗುಂಪುಗಳು ನೆರೆದಿತ್ತು. ಯಾವುದೇ ಕ್ಷಣದಲ್ಲಾದರೂ ಅತೀ ಹೆಚ್ಚು ಗಲಭೆಗಳಾಗೋ ಸಾಧ್ಯತೆಗಳು ಅಲ್ಲಿ ಇತ್ತು. ಸತ್ತ ವ್ಯಕ್ತಿ ಮತ್ತು ಸಂತಾಪ ಸೂಚನಾ ಭಾಷಣ ಮಾಡ್ತಿದ್ದ ವ್ಯಕ್ತಿ ಇಬ್ಬರು ಕಲಾವಿದರು, ರಾಜಕಾರಣಿಗಳು, ವೈರಿಗಳು. ಒಬ್ಬರನ್ನ ಇನ್ನೊಬ್ಬರು ಯಾವಾಗಲೂ ಹಿಂದಿಕ್ಕಲು ಸಕಲ ಪ್ರಯತ್ನಗಳನ್ನು ಮಾಡ್ತಾಯಿದ್ರು. ಆದರೆ ಈಗ ಸತ್ತ ವ್ಯಕ್ತಿ ಈ ಓಟದಲ್ಲಿ ಯಾವಾಗಲೂ ಸೋಲ್ತಿದ್ರು. ಈಗ ಭಾಷಣ ಮಾಡ್ತಿರೋ ವ್ಯಕ್ತಿ ಎಲ್ಲ ದುಷ್ಟತೆಗಳಿಂದ ಆ ವ್ಯಕ್ತಿಯನ್ನು ಸೋಲಿಸಿ ಮುನ್ನುಗ್ತಾ ಇದ್ರು. ಇಬ್ಬರು ನಟರಿಗೂ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ರು. ಇಬ್ಬರ ಕಡೆ ಅಭಿಮಾನಿಗಳು ಅಲ್ಲಿ ಬಂದು ನೆರೆದಿದ್ರು. ಅಲ್ಲಿ ಬಿಗುವಿನ ವಾತಾವರಣ ಇತ್ತು. ಅತಿ ಸೂಕ್ಷ್ಮ ಸಂದರ್ಭ. ಪೊಲೀಸರೇ ಕಳವಳಕ್ಕೊಳಗಾಗಿದ್ರು. ಯಾವುದೇ ಒಂದು ಸಣ್ಣ ಘಟನೆ ಅಲ್ಲಿ ಸ್ಥಿತಿಯನ್ನು ಹತ್ತಿ ಉರಿಯುವಂತೆ ಮಾಡುವ ಸಾಧ್ಯತೆ ಇತ್ತು. ವೇದಿಕೆಯ ಮೇಲಿದ್ದ ಮಹಾನ್ ಜನಪ್ರಿಯ ವ್ಯಕ್ತಿ ಹೇಳ್ತಾ ಇದ್ರು, ಇವರ ಸಾವು ನಮ್ಮ ಉದ್ಯಮಕ್ಕೆ, ನಮ್ಮ ನಾಡಿಗೆ ತುಂಬಲಾರದ ನಷ್ಟ. ವೃತ್ತಿಯಲ್ಲಿ ನಾವಿಬ್ರು ಸ್ಪರ್ಧಿಗಳು. ಅಲ್ಲಿ ಗೆಲುವು ಸೋಲು ಸ್ಪರ್ಧೆ ಎಲ್ಲದರಲ್ಲೂ ನಾವಿಬ್ಬರೂ ಇದ್ವಿ. ಅಲ್ಲಿ ನಾನು ಮುಂದೆ ಮುಂದೆ ಇರ್ತಿದ್ದೆ ಅಂತ ಹೇಳಿ ಮುಗಿಸೋ ಮೊದಲೇನೆ ಹಿಂದಿನಿಂದ ಯಾರೋ ಕೂಗಿದ್ರು, ನೀವು ಮುಂದೆ ಅಲ್ಲ, ಅವರನ್ನ ನೀವು ಮುಂದೆ ಹೋಗದೆ ಇರೋ ಥರ ಹಿಂದೆ ತಳ್ತಾ ಇದ್ರಿ. ಒಮ್ಮೆಲೇ ಜನರಲ್ಲಿ ಕಲರವ. ಒಂದು ಗುಂಪು ಇನ್ನೊಂದರ ಮೇಲೆ ಅವಾಚ್ಯ ಶಬ್ದಗಳ ಮಳೆ ಕರೀತು. ಎರಡೂ ಗುಂಪಿನ ನಡುವೆ ಕೈ ಕೈ ಮಿಲಾಯಿಸೋ ಹೊತ್ತಿಗೆ ಮೊದಲೇ ಆ ಗಣ್ಯ ವ್ಯಕ್ತಿ ವೇದಿಕೆಯ ಮೇಲಿಂದ ತನ್ನ ವಿರೋಧಿ ಗುಂಪಿನ ಕಡೆ ತಿರುಗಿ ಕೈ ಮುಗಿದ. ಅಗಲಿದ ಮಹಾನ್ ವ್ಯಕ್ತಿ ಸಾವಿನಲ್ಲಿ ಹೀಗೆ ನಡ್ಕೊಳ್ಳೋದು ತಪ್ಪು. ಸ್ಪರ್ಧೆಗಳಲ್ಲಿ ಸೋತು ಅವರು ಹಿಂದೆ ಸರಿದಿದ್ರೂ ಅವರು ಒಬ್ಬ ಮಹಾನ್ ಕಲಾವಿದರು. ಎಲ್ಲದರಲ್ಲೂ ನಾನೇ ಮುಂದೆ ಇದ್ದೆ, ಅವರನ್ನು ಹಿಂದಕ್ಕೆ ಎಳೆದ್ರಿ ಅಂದ್ರಿ.
ಅದು ಸುಳ್ಳು. ನೋಡಿ, ಈ ಸ್ಪರ್ಧೆಯಲ್ಲಿ ಅವರೇ ಮುಂದೆ, ಅವ್ರಿಗೇ ಗೆಲುವು. ನಾನು ಕೊನೆಗೂ ಸೋತೆ. ಈ ವಿಷಯದಲ್ಲೂ ನೀವು ತಿಳ್ಕೊಂಡಂತೆ ನಾನು ಅವರನ್ನು ಹಿಂದಕ್ಕೆ ಎಳೆಯೋಕ್ಕೆ ಸಾಧ್ಯವಾಗಿದ್ದರೆ ಅಯ್ಯೋ. ದುಃಖದಿಂದ ಕಣ್ಣೀರ ಕೋಡಿ ಹರಿಸಿದ ಆ ಗಣ್ಯ ವ್ಯಕ್ತಿ. ತೋಳೆತ್ತಿ ಯುದ್ಧಕ್ಕೆ ಸನ್ನದ್ಧರಾಗಿದ್ದವರ ಕೈಗಳು ಕೆಳಗಿಳಿದು ಬಾಯಿ ಮುಚ್ಚಿತ್ತು. ನಿಜದಲ್ಲಿ ಸತ್ತ ವ್ಯಕ್ತಿ ತನ್ನ ದುರದೃಷ್ಟದಿಂದಲೋ ಇಲ್ಲ ವೇದಿಕೆಯ ಮೇಲಿದ್ದ ತನ್ನ ಪ್ರತಿಸ್ಪರ್ಧಿ ಗಣ್ಯ ವ್ಯಕ್ತಿ ಮಾಡಿದ ತೊಂದರೆ ಕಾಲೆಳೆತಗಳಿಂದಲೋ ತನ್ನ ಅಂತ್ಯಕಾಲದಲ್ಲಿ ಕೇಳುವವರಿಲ್ಲದೆ, ಅವರ ಬಳಿಯಿದ್ದ ಕಲೆಗೆ ಯಾವ ಬೆಲೆಯೂ ಇಲ್ಲದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನರಳಿ ನರಳಿ ಸಾವನ್ನಪ್ಪಿದ್ದರು. ಉಳಿಸಿ ಹೋಗಿದ್ದು ತಮ್ಮ ಅಮೂಲ್ಯ ಕಲಾ ಭಂಡಾರಗಳನ್ನಷ್ಟೇ. ಸತ್ತ ವ್ಯಕ್ತಿಯ ಅಂತ್ಯಕರ್ಮಗಳ ಖರ್ಚಿಗಾಗಿ ಅಪಾರ ಹಣವನ್ನು ತಾವೇ ನೀಡಿ ಮುಂದೆ ನಿಂತು ಮಾಡುವುದಾಗಿ ತಿಳಿಸಿದ ಗಣ್ಯ ವ್ಯಕ್ತಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಲು ಅವರ ಬಳಿಗೆ ಧಾವಿಸಿದ್ದರು. ಆ ಗಣ್ಯ ವ್ಯಕ್ತಿಯ ವಯಸ್ಸಿಗೆ ಬಂದ ಮಗಳು ದೂರದಲ್ಲಿ ನಿಂತು ತನ್ನ ತಂದೆಯನ್ನು ಅವರು ನಡೆಯುತ್ತಿದ್ದ ಮಾಡುತ್ತಿದ್ದ ಕೆಲಸಗಳನ್ನು ನಿರ್ಭಾವದಿಂದ ನೋಡುತ್ತಿದ್ದಳು. ಅವಳ ಮನದಲ್ಲಿ, ನನ್ನ ತಂದೆ ಸ್ವಲ್ಪ ಉದಾರತೆ ತೋರಿದ್ದರೂ ಆ ಸತ್ತ ವ್ಯಕ್ತಿ ನೆಮ್ಮದಿಯ ಬದುಕು ಬದುಕುತ್ತಿದ್ದ. ಈಗ ಸತ್ತ ಮೇಲೆ ಅವರ ಅಂತ್ಯಕರ್ಮಕ್ಕೆ ಉದಾರತೆ, ಅವರಾತ್ಮಕ್ಕೆ ಶಾಂತಿ ಕೊಡಲು ಇವರು ಉತ್ಸಾಹದಲ್ಲಿದ್ದಾರೆ ಅಂದು ನೊಂದುಕೊಂಡಳು. ಸನಿಹ ನಿಂತ ಪತ್ರಿಕಾ ವರದಿಗಾರರೊಬ್ಬರು ಆ ವ್ಯಕ್ತಿಯ ಮಗಳ ಸನಿಹ ಬಂದು, ನಿಮ್ಮ ತಂದೆಯವರು ಬಹಳ ನೊಂದಿದ್ದಾರೆ, ಅವರ ಮಾತುಗಳು ಇಡೀ ಸಭೆಯನ್ನೇ ನಿಗ್ರಹಿಸಿತು. ಇಲ್ಲಿದ್ದ ಬಿಗುವಿನ ವಾತಾವರಣ ಈಗಾಗಲೇ ಕಡಿಮೆಯಾಗಿದೆ. ನಿಮ್ಮ ತಂದೆಯವರ ಸಂತಾಪದ ಬಗೆಗೆ ನಿಮ್ಮ ಅಭಿಪ್ರಾಯವೇನಮ್ಮ ಅಂದರು. ಮೃತರ ದೀನ ಮುಖ ಎದುರಿಗೆ ಬಂದಂತಾಯಿತು. ಒಮ್ಮೆ ಒಬ್ಬರ ಬಳಿಯಾದರೂ ನಿಜ ನಿವೇದಿಸಬೇಕೆನಿಸಿತು ಮಗಳಿಗೆ. ಮಗಳು ವರದಿಗಾರರಿಗೆ ನುಡಿದಳು, ನನ್ನ ತಂದೆ ಪದ್ಮಭೂಷಣ ಪಡೆದ ಶ್ರೇಷ್ಠ ನಟರಲ್ಲವೇ?